ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಇಡ್ಲಿ ಪಾತ್ರೆಯಲ್ಲಿ ಬೇಗನೆ ಪುರಿ ಮಾಡೋದು ಹೇಗೆ, ಉಬ್ಬಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದೆಂದು ನೋಡೋಣ. ತುಂಬ ಜನಕ್ಕೆ ಬೆಳಗ್ಗೆ ಪುರಿ ಮಾಡೋಕ್ಕೆ ಆಗಲ್ಲ, ತುಂಬ ಲೇಟಾಗುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗೋರಿರುತ್ತೆ, ಆಗಲ್ಲ ಅಂತ ತುಂಬ ಜನ ಅಂತ ಇರ್ತಾರೆ. ಅದಕ್ಕೆ ಬೇಗನೆ ಈಸಿಯಾಗಿ ಮಾಡೋದು ಹೇಗೆ ಪುರಿ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ಒಂದು ಸರಿ ಮಾಡಿದ್ರೆ ಎಂಟು ದಿನ ಆದರೂ ಹಾಳಾಗಲ್ಲ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕೋಬೇಕು, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ಹಾಕಿ ನೋಡಿ, ಸಕ್ಕರೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹಿಟ್ಟು ಹಿಟ್ಟೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಇವಾಗ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ ನೋಡಿ, ಚೆನ್ನಾಗಿ ಎಲ್ಲ ಕಲಿಸ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಕೋಬೇಕು ನೋಡಿ ಸ್ವಲ್ಪ ಹಿಟ್ಟು. ಇವಾಗ ನೀರು ಹಾಕ್ಕೊಂಡು ಯಾವ ಕಪ್ಪಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಅದೇ ಕಪ್ಪಿಂದ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋತಾ ಇದ್ದೀನಿ ನೋಡಿ. ಇವಾಗ ಕಲಸಿದಾಗಿದೆ ನೋಡಿ, ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ತುಂಬ ಸಾಫ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಒಂದು ಪ್ಲೇಟ್ ಮುಚ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಮತ್ತು ಇನ್ನೊಂದು ಥರ ಪುರಿ, ಇವತ್ತು ಎರಡು ಥರ ಪುರಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಮಸಾಲ ಪುರಿ ಮಾಡ್ತಾಯಿದ್ದೀನಿ, ಒಂದು ಸಿಂಪಲ್ಲಾಗಿ ಡೈಲಿ ಯಾವಾಗಲೂ ಮಾಡ್ತೀವಲ್ಲ ಆ ಪುರಿ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೂ ಹಿಟ್ಟು ಕಲಿಸ್ಕೊಳ್ಳೋಣ ಬನ್ನಿ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಹಸಿ ಮೆಣಸಿನ್ಕಾಯಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸುಲಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಬೆಳಗಡ್ಡಿ ಹಾಕ್ಕೊಂಡಿದ್ದಾಯಿತು. ಅದು ಆದಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇವಾಗ ಸ್ವಲ್ಪ ಅರಿಶಿನ ಹಾಕೋಬೇಕು. ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ಇವಾಗ ನೋಡಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಇವಾಗ ಸ್ವಲ್ಪ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ರುಬ್ಕೋಬೇಕು ನೋಡಿ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೋಬೇಕು.
ಅದಕ್ಕೆ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಕೊಂಡು ಹಿಟ್ಟು ತೊಗೊಂಡಿದ್ದೀನಲ್ಲ, ಅದು ಮಾಮೂಲಿ ಯಾವಾಗಲೂ ಪುರಿ ಮಾಡ್ತೀವಲ್ಲ, ಎಷ್ಟು ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಇದಕ್ಕೂ ಅಷ್ಟೇ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೂ ಎರಡು ಕಪ್ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಮಸಾಲ ಪುರಿಗೂ ಎರಡು ಕಪ್ ಹಿಟ್ಟು ತೊಗೊಂಡಿದ್ದೀನಿ. ಸೇಮ್ ಎರಡಕ್ಕೂ ಅಷ್ಟೇ ತೊಗೊಂಡಿದ್ದೀನಿ ಹಿಟ್ಟು. ತೊಗೊಂಡು ಇವಾಗ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು ನೋಡಿ. ಇವಾಗ ಕಲಸಿದಾಗಿದೆ ನೋಡಿ. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದು ಭೀ ಇಟ್ಕೊಳ್ಳೋಣ ಸೈಡಲ್ಲಿ, ಸ್ವಲ್ಪ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲು. ಈ ಕಡೆ ಸ್ಟೋವ್ ಮೇಲೆ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಹುಣ್ಸಿನ ಹಣ್ಣು ಹಾಕೋತಾ ಇದ್ದೀನಿ ನೋಡಿ. ಯಾಕಂದರೆ ಹುಣ್ಸಿನ ಹಣ್ಣು ಇಲ್ಲಾಂದರೆ ನಿಂಬೆ ಹಣ್ಣು ಯಾವುದಾದ್ರೂ ಇದ್ದರೆ ಹಾಕಬೇಕು. ನೀರೆಲ್ಲ ಕುದ್ಬಿಟ್ಟು ಸ್ವಲ್ಪ ಸೈಡಲ್ಲೆಲ್ಲ ಕಪ್ಪಾಗ್ತಾ ಇರುತ್ತೆ ಪಾತ್ರೆ. ಅದಕ್ಕೆ ಹುಣಸೆ ಹಣ್ಣು ಇಲ್ಲಾಂದರೆ ನಿಂಬೆ ಹಣ್ಣು ಹಾಕಿ ಕಟ್ ಮಾಡಿ ಹಾಕ್ಕೊಂಡ್ರೆ ಏನೂ ಆಗಲ್ಲ ನೋಡಿ, ಚೆನ್ನಾಗಿರುತ್ತೆ ಪಾತ್ರೆ. ಇವಾಗ ನೋಡಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಹೊತ್ತು ಕಲಿಸ್ಕೊಂಡಿದ್ದೀನಿ ನೋಡಿ. ಹತ್ತು ನಿಮಿಷ ರೆಸ್ಟ್ ಮಾಡಲು ಇಟ್ಟಿದ್ದೆ ನೋಡಿ. ಇವಾಗ ಚೆನ್ನಾಗಿ ನೆಂದಿದೆ. ನೆಂದ ಮೇಲೆ ಎರಡು ಉಳ್ಳೆ ಮಾಡ್ಕೋತಾ ಇದ್ದೀನಿ. ನಾನು ಒಂದೇ ಸರಿ ಮಾಡ್ತಾಯಿದ್ದೀನಿ ನೋಡಿ. ಎರಡು ಟೈಪ್ ತೋರಿಸ್ತೀನಿ, ಯಾವುದು ಈಸಿ ಆಗುತ್ತೆ ನಿಮಗೆ ಆ ಥರ ನಿಮಗೆ ಚಪಾತಿ ಮಾಡ್ಕೊಳ್ಳಿ, ಪುರಿ ಮಾಡ್ಕೊಳ್ಳಿ. ಇವಾಗ ನೋಡಿ ನಾನು ದೊಡ್ಡದೊಂದು ಉಳ್ಳೆ ತೊಗೊಂಡಿದ್ದೀನಿ. ಇವಾಗ ಲಟ್ಟಿಸ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು. ಇವಾಗ ನಿಮಗೆ ಯಾವುದು ಈಸಿ ಆಗುತ್ತೆ ನೋಡಿ, ನಾನು ಎರಡು ಥರ ತೋರಿಸಿದ್ದೀನಿ, ಮತ್ತು ನನಗೆ ಯಾವುದು ಈಸಿ ಆಗುತ್ತೆ ಅಂತಲೂ ಹೇಳ್ತೀನಿ. ಇವಾಗ ನೋಡಿ ಇಷ್ಟು ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ಮಾಡ್ಕೊಂಡಿಲ್ಲ, ಸ್ವಲ್ಪ ದಪ್ಪನೇ ಇಟ್ಕೊಂಡಿದ್ದೀನಿ. ಪುರಿ ಸ್ವಲ್ಪ ದಪ್ಪ ಇದ್ದರೆ ಪುರಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಅದಕ್ಕೆ ಸ್ವಲ್ಪ ದಪ್ಪನೇ ಇದೆ ನೋಡಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆ ಹಚ್ಚಿದ ಮೇಲೆ ಒಂದು ಈ ಥರ ಬಟ್ಟಲು ತೊಗೋಬೇಕು. ಬಟ್ಟಲು ತೊಗೊಂಡು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದೇ ಸೈಜಲ್ಲಿ ಬರುತ್ತೆ ಪುರಿ, ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕಾಣೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ಒಂದು ಬಟ್ಟಲು ತೊಗೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಕಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಬೇಗನೆ ಆಗುತ್ತೆ. ಮಕ್ಕಳಿಗೂ ಟಿಫನ್ ಬಾಕ್ಸ್ಗೂ ಕಟ್ಬೋದು, ಎಲ್ಲದಕ್ಕೂ ಮಾಡ್ಬೋದು ನೋಡಿ. ಇವಾಗ ನಾನು ನೈಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನೋಡಿ. ಪುರಿ ನೈಟು ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ನಾನು. ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಮಾಡ್ಕೋಬೋದು, ಬೇಗನೆ ಪುರಿ ರೆಡಿ ಆಗುತ್ತೆ ನೋಡಿ. ಇವಾಗ ನೋಡಿ ನಾನು ಪುರಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ.
ಬೆಳಗ್ಗೆ ತುಂಬ ಕೆಲಸ ಇದೆ, ಪೇರೆಂಟ್ಸ್ ಮೀಟಿಂಗು ಇದೆ, ಸ್ಕೂಲ್ಗೆ ಹೋಗಬೇಕು, ಅದಕ್ಕೆ ಬೆಳಗ್ಗೆ ಆಗಲ್ಲ ಅಂತ ಇವಾಗಲೇ ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ಪುರಿ ಒಂದು ಸರಿ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಎಂಟು ದಿನ ಆದರೂ ಹಾಳಾಗಲ್ಲ ನೋಡಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ನಿಮಗೆ ಯಾವಾಗ ಪುರಿ ತಿನ್ಬೇಕು ಅನಿಸುತ್ತೆ ನೋಡಿ, ಅವಾಗ ರೆಡಿ ಮಾಡಿದ್ರೆ ಆಯಿತು, ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ ಅವಾಗ ಈ ಥರ ಪುರಿ ಮಾಡ್ಕೊಂಡು ಇಟ್ಕೊಂಡ್ರೆ. ಅದಕ್ಕೆ ನಾನು ಬೆಳಗ್ಗೆ ಆಗಲ್ಲ ಅಂತ ಇವಾಗಲೇ ಮಾಡ್ತಾಯಿದ್ದೀನಿ ನೋಡಿ, ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಮನೆಗೆ ರಿಲೇಷನ್ ಬರ್ತಾ ಇದ್ದಾರೆ, ಅವರು ಬಂದ ತಕ್ಷಣ ಪುರಿ ಮಾಡೋದು, ಅಷ್ಟು ಪುರಿ ಮಾಡೋದು ಅದು ಆಗಲ್ಲ ಅಂದರೆ ನೀವು ಮೊದಲೇ ಮಾಡಿ ಇಟ್ಕೋಬೋದು ನೋಡಿ. ಮೊದಲೇ ಮಾಡಿ ಇಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅವ್ರು ಬಂದ ಮೇಲೆ ಹತ್ತು ನಿಮಿಷದಲ್ಲಿ ರೆಡಿ ಮಾಡಿ ಕೊಡ್ಬೋದು ನೋಡಿ. ಗರಂ ಗರಂ ಪುರಿ ರೆಡಿ ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಮತ್ತು ಉಬ್ಬಿ ಬರುತ್ತೆ ನೋಡಿ. ಮತ್ತು ಯಾರಾದರೂ ಫಂಕ್ ಏನಾದರೂ ಮನೇಲಿ ಫಂಕ್ಷನ್ ಇದ್ದರೆ ಮಾಡಿದ್ರೆ ಈ ಥರ ಬೇಗನೆ ಒಂದು ಎರಡು ದಿನ ಮೊದಲೇ ಎಲ್ಲ ಮಾಡ್ಕೊಂಡು ಪುರಿ ರೆಡಿ ಮಾಡ್ಕೊಂಡು ಇಟ್ಕೋಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ, ಫಂಕ್ಷನ್ ಇದ್ದ ದಿನ ಬೇಗನೆ ರೆಡಿ ಮಾಡ್ಕೋಬೋದು ನೋಡಿ. ತುಂಬ ಈಸಿಯಾಗಿ ಪುರಿ ರೆಡಿ ಆಗುತ್ತೆ ನೋಡಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ಮುಂದೆ ತೋರಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಪುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕಡೆ ಇಡ್ಲಿ ಪಾತ್ರೆಯಲ್ಲೂ ನೀರು ಗರಂ ಆಗಿದೆ, ಚೆನ್ನಾಗಿ ನೀರು ಕುದ್ದಿದೆ. ಗರಂ ಆದಮೇಲೆ ಇವಾಗ ಇಡ್ಲಿ ಪಾತ್ರೆಯಲ್ಲಿ ಪುರಿ ಹಾಕ್ಕೊಂಡು ಒಂದು ನಿಮಿಷ ಸ್ಟೀಮ್ ಮಾಡ್ಕೋಬೇಕು ನೋಡಿ. ಒಂದು ನಿಮಿಷ ಬೇಯಿಸ್ಕೋಬೇಕು, ಒಂದೇ ಒಂದು ನಿಮಿಷ ಟೈಮ್ ಹಚ್ಚಿ ಒಂದು ನಿಮಿಷ ಬೇಯಿಸ್ಕೊಳ್ಳಿ ನೋಡಿ ಫ್ರೆಂಡ್ಸ್. ಒಂದು ನಿಮಿಷಕ್ಕಿಂತ ಜಾಸ್ತಿನೂ ಬೇಯಿಸ್ಕೋಬೇಡಿ, ಒಂದೇ ಒಂದು ನಿಮಿಷದಲ್ಲಿ ಬೇಯುತ್ತೆ ನೋಡಿ. ನೋಡಿ ನಾನು ಟೈಮ್ ಹಚ್ಚಿ ಒಂದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು ನಿಮಿಷ ಆಗಿದೆ. ಸ್ಟೋವ್ ಆಫ್ ಮಾಡಿಕೊಂಡು ತಣ್ಣಗಾಗಲು ಬಿಟ್ಟಿದೆ ನೋಡಿ. ತಣ್ಣಗಾದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲ ರೆಡಿ ಆಗಿದ್ದಾವೆ ನೋಡಿ ಪುರಿ. ನೋಡಿ ಒಂದು ಕೈಗೆ ಅಂಟ್ತಾ ಇಲ್ಲ, ಎಷ್ಟು ಚೆನ್ನಾಗಾಗಿದ್ದಾವೆ. ಇವಾಗ ನೋಡಿ ಹೀಗೆ ರೆಡಿ ಮಾಡಿಕೊಂಡು ನನ್ನ ಹತ್ರ ಈ ಥರ ಕವರ್ ಇತ್ತು ನೋಡಿ, ಚಿಕ್ಕದಿದೆ, ತುಂಬ ದೊಡ್ಡದಿಲ್ಲ. ನನಗೆ ಇಷ್ಟು ದಿನ ಅವಶ್ಯಕತೆ ಇರಲಿಲ್ಲ, ಇವಾಗ ತಂದಿಡಬೇಕು ಅನಿಸುತ್ತೆ. ಈ ಥರ ಪುರಿ ಮಾಡಿ ರೆಡಿ ಮಾಡಿ ಇಟ್ಕೋಬೇಕಂದ್ರೆ ಕವರ್ ಬೇಕು ನೋಡಿ. ಇವಾಗ ನನ್ನ ಹತ್ರ ಚಿಕ್ಕ ಕವರ್ ಇತ್ತು, ಅದೇ ತೊಗೊಂಡಿದ್ದೀನಿ ನೋಡಿ, ಅದರಲ್ಲೇ ಹಾಕಿದ್ದೀನಿ. ನಿಮ್ಮ ಹತ್ರ ದೊಡ್ಡದಿದ್ದರೆ ಅಷ್ಟು ಒಂದರಲ್ಲೇ ಹಿಡಿಯುತ್ತೆ ನೋಡಿ. ನನ್ನ ಹತ್ರ ಇರಲಿಲ್ಲ, ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೆ ನಾನು ಅದರಲ್ಲಿ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟಷ್ಟು ಹಾಕ್ಕೊಂಡು ನಾನು ಪ್ಯಾಕ್ ಮಾಡ್ತಾಯಿದ್ದೆ ನೋಡಿ. ಇವಾಗ ನೋಡಿ ಎಲ್ಲ ಈ ಥರ ಪ್ಯಾಕ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇನ್ನು ಇವಾಗ ಎಲ್ಲ ಮಾಡಿ ಹಾಕ್ತೀನಿ ನೋಡಿ, ಇನ್ನೊಂದು ಸ್ವಲ್ಪ ಇದ್ದಾವೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
ಇವಾಗ ಬನ್ನಿ ಮಸಾಲ ಪುರಿ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಮಸಾಲ ಪುರಿ ಮಾಡೋದಕ್ಕೆ ಸಣ್ಣ ಸಣ್ಣದಾಗಿ ಉಳ್ಳೆ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಉಳ್ಳೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಈ ಥರನೂ ತೋರಿಸ್ತೀನಿ. ನಾನು ಮೊದಲು ಮಾಡಿದ್ದು ಎರಡು ಉಳ್ಳೆ ಮಾಡಿಕೊಂಡು ಒಂದೇ ಸರಿ ಲಟ್ಟಿಸ್ಕೊಂಡು ಬಟ್ಟಲಿಂದ ಕಟ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇದಕ್ಕೂ ಬಟ್ಟಲಿಂದ ರೌಂಡಾಗಿ ಆಗುವ ಹಾಗೆ ಕಟ್ ಮಾಡ್ಕೋತೀನಿ. ಆದರೆ ನನಗೆ ಇದು ತುಂಬ ಲೇಟು, ಬೇಗ ಆಗಲ್ಲ. ಒಂದೊಂದು ಮನೆಯಲ್ಲಿ ಜಾಸ್ತಿ ಪುರಿ ಮಾಡೋದಿರುತ್ತೆ, ತುಂಬ ಜನ ಇರ್ತಾರೆ, ಅಂಥವರಿಗೆಲ್ಲ ಇದು ಬೇಗ ಆಗಲ್ಲ ನೋಡಿ, ಕೈ ನೋವು ಬರುತ್ತೆ, ಬೇಗನೂ ಮಾಡೋಕ್ಕಾಗಲ್ಲ. ನಾನು ಮೊದಲು ಮಾಡಿದ್ದೀನಲ್ಲ, ತುಂಬ ಹಿಟ್ಟು ತೊಗೊಂಡು ಒಂದೇ ಸರಿ ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದು ನನಗೆ ಅದು ಈಸಿ ಅನ್ನಿಸ್ತು, ಅದು ಬೇಗನೆ ಆಗುತ್ತೆ. ಫಂಕ್ಷನ್ ಅದು ಇದ್ದರೆ ಜಾಸ್ತಿ ಹಿಟ್ಟು ಇರುತ್ತೆ, ಒಂದು ಕೆ ಜಿ ಎರಡು ಕೆ ಜಿ ಇಲ್ಲಾಂದರೆ ತುಂಬ ಇರುತ್ತೆ ನೋಡಿ. ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಎಷ್ಟೊತ್ತನ ಮಾಡ್ಕೋತು ಕುಂಡ್ರೋದಾಗುತ್ತೆ, ಕೈ ನೋವು ಬರುತ್ತೆ. ಅದಕ್ಕೆ ಅದೇ ಥರ ಒಂದು ದೊಡ್ಡದು ಉಳ್ಳೆ ತೊಗೊಂಡು ಒಂದೇ ಸರಿ ಲಟ್ಟಿಸ್ಕೊಂಡು ಕಟ್ ಮಾಡಿಕೊಂಡು ಹಾಕ್ಬೋದು ನೋಡಿ, ಬೇಗನೆ ಆಗುತ್ತೆ. ನನಗೆ ಅದು ಈಸಿ ಅನಿಸುತ್ತೆ ನೋಡಿ. ನಾನು ಅದಕ್ಕೆ ಇದು ಸ್ವಲ್ಪ ಮಾಡಿಕೊಂಡೆ, ನಿಮಗೆ ತೋರಿಸೋ ಸಲುವಾಗಿ ಸ್ವಲ್ಪ ಮಾಡಿದೆ ನಾನು. ಅದು ಆದಮೇಲೆ ನಾನು ಅಷ್ಟು ಇವಾಗ ಐದು ಮಾಡ್ಕೊಂಡಿದ್ದೀನಿ ನೋಡಿ ಪುರಿ. ಪೂರಿ ಐದು ಮಾಡ್ಕೊಂಡ್ಮೇಲೆ ಇವಾಗ ನಾನು ಇದರಲ್ಲಿ ಮತ್ತೆ ಎರಡು ಉಳ್ಳೆ ಮಾಡಿಕೊಂಡು ನಾನು ಅದೇ ಥರ ಮಾಡ್ಕೋತಾ ಇದ್ದೀನಿ. ಇದೇ ಈಸಿ ಅನ್ನಿಸ್ತು ನನಗೆ, ಬೇಗನೆ ಆಗುತ್ತೆ ನೋಡಿ. ಸ್ವಲ್ಪ ಹಿಟ್ಟು ಹಚ್ಕೊಂಡು ಇವಾಗ ಲಟ್ಟಿಸ್ಕೋತಾ ಇದ್ದೀನಿ ನೋಡಿ. ಅದಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ ನೋಡಿ, ಟೈಮು ಜಾಸ್ತಿ ಬೇಕು, ಕೈ ನೋವು ಬರುತ್ತೆ. ಅದಕ್ಕೆ ಇದೇ ಥರ ಮಾಡಿಕೊಂಡ್ರೆ ತುಂಬ ಈಸಿ ಅನಿಸುತ್ತೆ ನನಗೆ. ನಿಮಗೆ ಯಾವ ಥರ ಮಾಡ್ಕೊಳ್ಳೋಕ್ಕೆ ಯಾವ ಥರ ಈಸಿ ಆಗುತ್ತೆ, ಬೇಗ ಆಗುತ್ತೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟಿಂದ ನಮಗೆ ಇನ್ನೂ ಮುಂದೆ ಇನ್ನೂ ಜಾಸ್ತಿ ವಿಡಿಯೋ ಹಾಕಬೇಕು, ಅದು ಸ್ವಲ್ಪ ಎಲ್ಲ ಇದು ಆಗುತ್ತೆ ನಮಗೆ. ಅದಕ್ಕೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಆಗಿದೆ ಅಂತ, ಯಾವ್ದು ಈಸಿ ಅನಿಸುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇದೇ ಥರ ಮಾಡೋದು. ನಾನು ಯಾವಾಗ ಮಾಡಿದ್ರೂ ಒಂದು ದೊಡ್ಡದು ಉಳ್ಳೆ ತೊಗೊಂಡು ಹೀಗೆ ಲಟ್ಟಿಸ್ಕೊಂಡು ಕಟ್ ಮಾಡ್ಕೋತೀನಿ ನೋಡಿ. ನನಗೆ ಇದು ಬೇಗ ಬೇಗ ಆಗುತ್ತೆ ಅನಿಸುತ್ತೆ ನೋಡಿ. ಇವಾಗ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟು ರೆಡಿ ಆಗಿದೆ ಪುರಿ. ಇವಾಗ ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ ಬನ್ನಿ. ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಎಣ್ಣೆ ಹಚ್ಚಬೇಕಾ ಅಂತ ನಿಮಗೆ ಡೌಟ್ ಬರ್ಬೋದು, ನಿಮಗೆ ಕೇಳ್ಬೋದು ನೀವು. ಅದಕ್ಕೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ, ಹಾಗೇ ಹಾಕೋಬೋದು ನೋಡಿ. ಹಿಟ್ಟೇನು ಅಂಟೋದಿಲ್ಲ, ಹಾಗೇ ಹಾಕ್ಕೊಂಡು ನೀವು ಸ್ಟೀಮ್ ಮಾಡ್ಕೊಳ್ಳಿ. ಆದರೆ ಒಂದೇ ನಿಮಿಷ ಮಾಡ್ಕೋಬೇಕು ನೋಡಿ. ನೀರು ಗರಂ ಆಗಿರುತ್ತೆ, ಅದಕ್ಕೆ ಚೆನ್ನಾಗಿ ಗರಂ ಆಗಿರುತ್ತೆ. ಒಂದು ನಿಮಿಷ ನೀವು ಸ್ಟೀಮ್ ಮಾಡಿಕೊಂಡ್ರೆ ಆಯಿತು ನೋಡಿ. ಟೈಮ್ ಹಚ್ಕೊಂಡು ಒಂದು ನಿಮಿಷ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೋಡಿ ಒಂದು ನಿಮಿಷ ಆಗಿದೆ. ಒಂದು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಆಲ್ಮೋಸ್ಟ್ ಅರ್ಧ ಬೆಂದಿರುತ್ತೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗುತ್ತೆ. ನನಗಂತೂ ಇದು ತುಂಬ ಈಸಿ ಅನ್ನಿಸ್ತು. ಈ ಥರ ಮಾಡಿಕೊಂಡು ನಾನು ನೈಟ್ ಮಾಡ್ಕೊಂಡು ಇಟ್ಕೊಂಡ್ರು ಬೆಳಗ್ಗೆ ಎದ್ದು ಬೇಗನೆ ರೆಡಿ ಮಾಡ್ಕೋಬೋದು ನೋಡಿ. ಇವಾಗ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದೇ ಥರ ಒಂದು ಕವರಲ್ಲಿ ಹಾಕೋತಾ ಇದ್ದೀನಿ. ನನ್ನ ಹತ್ರ ಚಿಕ್ಕ ಕವರ್ ಇತ್ತು, ಅದರಲ್ಲಿ ಹಾಕ್ತಾ ಇದ್ದೀನಿ. ನೀವು ದೊಡ್ಡ ಕವರ್ ಆದರೆ ಒಂದರಲ್ಲೇ ಅಷ್ಟು ಹಿಡಿಯುತ್ತೆ ನೋಡಿ. ನಾನು ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೋತೀನಿ. ಮತ್ತು ಬೆಳಗ್ಗೆ ನಿಮಗೆ ಹೇಗೆ ಪುರಿ ಮಾಡೋದು, ಬೇಗನೆ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಇವಾಗ ಎಲ್ಲ ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡಿ ಇಟ್ಕೋತೀನಿ ನೋಡಿ. ಮಸಾಲ ಪುರಿ ಮತ್ತು ಮಾಮೂಲಿ ಯಾವಾಗಲೂ ಮಾಡ್ತೀವಲ್ಲ, ಎರಡು ಪುರಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ರೆಡಿ ಮಾಡಿಕೊಂಡು ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದು ಹೀಗೆ ಎಂಟು ದಿನ ಇದ್ದರೂ ಏನೂ ಆಗಲ್ಲ ನೋಡಿ. ಇವಾಗ ನೋಡಿ ನಾನು ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೈಟ್ ಮಾಡಿಕೊಂಡು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಿಮಗೆ ಬೆಳಗ್ಗೆ ಎದ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಬೆಳಗ್ಗೆ ತೆಗೆದಿದ್ದೀನಿ. ಇವಾಗ ನೋಡಿ ಕೆಲಸ ತುಂಬ ಇರಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲ ಪುರಿ ರೆಡಿ ಆಗಿರುತ್ತೆ ನೋಡಿ. ಇವಾಗ ನೋಡಿ ನಾನು ನೈಟೆಲ್ಲ ಇಟ್ಟಿದ್ದೆ, ಆದರೆ ಏನೂ ಅಂಟಿಲ್ಲ ನೋಡಿ, ಸ್ವಲ್ಪನೂ ಹಿಟ್ಟು ಅಂಟಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ನೋಡಿ. ನಮಗೆ ಎಷ್ಟು ಪುರಿ ಮಾಡ್ಕೊಳ್ಳೋದಿದೆ ಅಷ್ಟು ತೆಗೆದ್ರೆ ಸಾಕು ನೋಡಿ. ಮತ್ತು ಇನ್ನೂ ಸ್ವಲ್ಪ ಇರೋದು ಹಾಗೆ ಇಟ್ಕೊಂಡು ಮತ್ತೆ ನೀವು ಯಾವಾಗ ನಿಮಗೆ ತಿನ್ಬೇಕನ್ಸುತ್ತೆ ನೋಡಿ, ಆವಾಗ ರೆಡಿ ಮಾಡಿಕೊಂಡ್ರೆ ಆಯಿತು ನೋಡಿ ಫ್ರೆಂಡ್ಸ್. ತುಂಬ ಈಸಿ, ಫಂಕ್ಷನ್ ಇದ್ದರೂ ಬೇಗನೆ ಕೆಲಸ ಆಗುತ್ತೆ ನೋಡಿ. ಈ ಥರ ಪುರಿ ಮಾಡ್ಕೊಂಡು ನೋಡಿ. ಎಷ್ಟು ಪುರಿ ಹತ್ತು ನಿಮಿಷದಲ್ಲಿ ನೀವು ಒಂದು ನೂರು ಪುರಿ ಏನಾದರೂ ರೆಡಿ ಮಾಡ್ಕೋಬೋದು ನೋಡಿ, ಅಷ್ಟು ಬೇಗ ಆಗುತ್ತೆ. ಇವಾಗ ನೋಡಿ ನಾನು ಸ್ವಲ್ಪ ತೆಗಿತಾ ಇದ್ದೀನಿ. ನನಗೆ ಇವಾಗ ಎಷ್ಟು ಬೇಕೋ ಅಷ್ಟು ತಕ್ಕೋತಾ ಇದ್ದೀನಿ ನೋಡಿ. ಇವಾಗ ನೋಡಿ ಇಷ್ಟು ತೆಗೆದಿದ್ದೀನಿ, ಸಾಕು ನನಗೆ ಇಷ್ಟು. ಮತ್ತು ಇವಿಷ್ಟು ನಾನು ಫ್ರಿಜ್ಜಲ್ಲಿ ಹಾಗೆ ಇಡ್ತೀನಿ. ಮತ್ತು ನಮಗೆ ಯಾವಾಗ ತಿನ್ನಬೇಕನ್ಸುತ್ತೋ ಆವಾಗ ರೆಡಿ ಮಾಡ್ಕೊಳ್ಳೋದು. ಇವಾಗ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಈ ಕಡೆ ನೋಡಿ ಎಣ್ಣೆ ಕಾಯ್ದಿದೆ, ಹೈ ಫ್ಲೇಮಲ್ಲೇ ಎಣ್ಣೆ ಇಟ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಇಟ್ಕೊಂಡಿದ್ದೀನಿ, ಬೇಗನೆ ಫ್ರೈ ಆಗುತ್ತೆ ನೋಡಿ. ಆಲ್ಮೋಸ್ಟ್ ಅರ್ಧ ಬೆಂದಿರುತ್ತೆ ಇದು, ಬೇಗನೆ ಇವಾಗ ಉಬ್ಬಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಆಗುತ್ತೆ ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಮೇಲೆಗಡೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಈ ಥರ ಎಣ್ಣೆ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ, ತುಂಬ ಚೆನ್ನಾಗಾಗುತ್ತೆ. ಬೇಗನೆ ಪುರಿ ರೆಡಿ ಮಾಡ್ಕೋಬೋದು ನೋಡಿ. ನಿಮ್ಮ ಮನೆಗೆ ಯಾರಾದರೂ ರಿಲೇಷನ್ ಬಂದರೆ ಇವಾಗ ಟೆನ್ಷನ್ ತೊಗೊಳ್ಳೋದೇ ಬೇಡ, ಬೇಗನೆ ರೆಡಿ ಮಾಡ್ಕೋಬೋದು ನೋಡಿ.
ಪುರಿ ಮಾಡೋದಿತ್ತಂದರೆ ಕಷ್ಟನೇ ಇಲ್ಲ, ಎಷ್ಟು ಬೇಗ ಆಗುತ್ತೆ ಅಂತ ನೋಡಿ, ಎಷ್ಟು ಬೇಗ ಆಗುತ್ತೆ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೂ ನಾನಿವತ್ತು ನನ್ನ ಮಗನಿಗೆ ಟಿಫನ್ ಬಾಕ್ಸ್ಗೆ ಇದೇ ಕಟ್ಟಿದೆ ನೋಡಿ. ಆದರೆ ಮಾರ್ನಿಂಗೇ ಎಲ್ಲ ಮಾಡ್ಕೋಬೇಕಂದ್ರೆ ಆಗೋದಿಲ್ಲ ನೋಡಿ, ಅದಕ್ಕೆ ನೈಟೆಲ್ಲ ಮಾ ನೈಟೇ ಮಾಡಿಟ್ಟಿದ್ದೆ. ಇವಾಗ ಮಾರ್ನಿಂಗು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗ್ತಾ ಇದ್ದಾವೆ. ಮಸಾಲ ಪುರಿನೂ ರೆಡಿ ಮಾಡಿಕೊಂಡೆ ನೋಡಿ. ನೋಡಿ ಒಂದೊಂದೇ ಹಾಕಿ ನಾನು ಕರ್ಗಿಸ್ಕೋತಾ ಇದ್ದೀನಿ. ಮತ್ತು ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ, ಈ ಥರ ನೀವು ಮಾಡಿಕೊಂಡ್ರೆ ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ ನೋಡಿ. ತುಂಬ ಬೇಗನೆ ಆಗುತ್ತೆ, ಫ್ರೈನೂ ಬೇಗ ಆಗುತ್ತೆ. ಒಂದು ಹತ್ತು ನಿಮಿಷದಲ್ಲಿ ನೀವು ಒಂದು ನೂರು ಪುರಿನಾದರೂ ಫ್ರೈ ಮಾಡ್ಕೋಬೋದು, ಅಷ್ಟು ಬೇಗ ಆಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದೇ ಥರ ಎಲ್ಲ ಫ್ರೈ ಮಾಡ್ಕೋತೀನಿ ನೋಡಿ ನಾನು. ಇವಾಗ ನೋಡಿ ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವೆ ನೋಡಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಎಂಟು ದಿನ ಇಟ್ಟರೂ ಹಾಳಾಗಲ್ಲ ನೋಡಿ. ನಿಮಗೆ ಯಾವಾಗ ಪೂರಿ ತಿನ್ಬೇಕನ್ಸುತ್ತೋ, ಇಲ್ಲ ಅಂದರೆ ಮಕ್ಕಳಿಗೆ ಅನಿಸುತ್ತೆ ನನಗೆ ಅದು ತಿನ್ನಬೇಕು ಇದು ತಿನ್ನಬೇಕಂತ ತುಂಬ ಕೇಳ್ತಾ ಇದ್ದಾರೆ ಮಕ್ ಕೇಳ್ತಾರೆ ಮಕ್ಕಳು. ಅದಕ್ಕೆ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಅವರು ಕೇಳಿದಾಗ ಬೇಗನೆ ರೆಡಿ ಮಾಡಿಕೊಂಡು ಕೊಡ್ಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾ ಇದ್ದಾವೆ. ಇವಾಗ ನಾನು ಮತ್ತೆ ನಾಲ್ಕು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ನಾಲ್ಕು ನಾಲ್ಕು ಹಾಕಿ ತೋರಿಸ್ತಾ ಇದ್ದೀನಿ. ಅದನ್ನು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ರೆಡಿ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ಫೈನಲ್ ರಿಸಲ್ಟ್ ಹೀಗಿದೆ. ನಾನು ಮೆಂತ್ಯ ಪಲ್ಯ ಮಾಡ್ಕೊಂಡಿದ್ದೀನಿ ಇವತ್ತು. ಸಾರು ಮತ್ತು ಮೆಂತ್ಯ ಪಲ್ಯ ಜೊತೆ ತಿಂತಾ ಇದ್ದೀವಿ. ಯಾಕಂದರೆ ಸ್ಕೂಲಲ್ಲಿ ಒಂದು ರೂಲ್ಸು, ಈ ಇದೇ ಪಲ್ಯ ಬೇಕು ಇವತ್ತು ಮಕ್ಕಳಿಗೆ ಇದೇ ಪಲ್ಯ ಕಟ್ಟಬೇಕು ಅಂತ ರೂಲ್ಸ್ ಇರುತ್ತೆ. ನಮ್ಮ ಕಡೆ ಇದೆ, ಇಲ್ಲಿ ಒಂದೊಂದು ಸ್ಕೂಲಲ್ಲಿ ಇರುತ್ತೆ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಬೇಕಂದಿದ್ದೆ, ಆದರೆ ಸ್ಕೂಲಿಗೆ ಬೇಕು ಮಗನಿಗೂ ಬೇಕು ಅಂತ ಇವತ್ತು ಅದ್ರ ಜೊತೆನೇ ಟೇಸ್ಟ್ ಮಾಡೋಣ ಮೆಂತ್ಯ ಪಲ್ಯ ಜೊತೆ ಹೇಗಾಗುತ್ತೆ ಅಂತ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೀನಿ ನೋಡಿ ಇವತ್ತು. ಅದ್ರ ಜೊತೆ ಸ್ವಲ್ಪ ಸಾರು ಮಾಡಿದ್ದೀನಿ, ಎರಡು ಕಲಸಿ ಇವಾಗ ಊಟ ಮಾಡ್ತಾಯಿದ್ದೀವಿ ನೋಡಿ. ತುಂಬ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ. ಬೇಗನೆ ಕೆಲಸ ಆಯಿತು ನಂದು, ರೆಡಿ ಆಗಿದೆ ನೋಡಿ. ಪೂರಿನೂ ರೆಡಿ ಮಾಡಿಕೊಂಡೆ, ಮಗನಿಗೂ ಸ್ಕೂಲ್ಗೆ ಕಳಿಸ್ದೆ ನೋಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.